ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ನಾಲತವಾಡ ಪಟ್ಟಣದ ಪ್ರಥಮ ಬಾರಿಗೆ ರಾಜೇಂದ್ರ ಕ್ಲಿನಿಕ್ನಲ್ಲಿ ಡಾಕ್ಟರ್ ಗಲ್ಗಲಿ ಬಿಲ್ಡಿಂಗ್, ಬಸವೇಶ್ವರ ಸರ್ಕಲ್, ನಾಲತವಾಡ. ಇಂದಿನ ದಿನಗಳಲ್ಲಿ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಗುರಿಯಾಗುತ್ತಿರುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಇನ್ನು ಬಾಳಿ ಬದುಕಬೇಕಾದ ಯುವ ಜನತೆಯರು ಸಣ್ಣ ವಯಸ್ಸಿನಲ್ಲಿಯೇ ಈ ಕಾಯಿಲೆಗೆ ಬಲಿಯಾಗುತ್ತಿರುವುದು ನಿಜಕ್ಕೂ ನೋವುಂಟು ಮಾಡುತ್ತದೆ. ಈ ಘನಘೋರ ದುರಂತದ ಹೃದಯಾಘಾತ ತಡೆಯಲು ನಾಲತವಾಡ ಪಟ್ಟಣದ ಖ್ಯಾತ ಚಿಕ್ಕ ಮಕ್ಕಳ ತಜ್ಞ ವೈದ್ಯರಾದ ಡಾಕ್ಟರ್ ರಾಜೇಂದ್ರ ಗಲ್ಗಲಿ ಅವರು ತಮ್ಮ ರಾಜೇಂದ್ರ ಕ್ಲಿನಿಕ್ನಲ್ಲಿ ಪ್ರತಿ ತಿಂಗಳು ಎರಡನೇ ರವಿವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಪ್ರಖ್ಯಾತ ಹೃದ್ರೋಗ ತಜ್ಞರಾದ ಡಾಕ್ಟರ್ ಕುಶಾಲ್ ತಾರಾಪುರ್ ಇವರನ್ನು ಕರೆಯಿಸಿದ್ದಾರೆ. ಡಾಕ್ಟರ್ ಕುಶಾಲರವರು ಸಕ್ಕರೆ ಕಾಯಿಲೆ ಹೃದ್ರೋಗ ತಜ್ಞರಾಗಿದ್ದು, ಹೃದಯ ಸಂಬಂಧಿ ಕಾಯಿಲೆ, ಹಾರ್ಟ್ ಅಟ್ಯಾಕ್, ಹಾರ್ಟ್ ಫೇಲ್, ತೀವ್ರ ಎದೆಬಡಿತ, ರಕ್ತದೊತ್ತಡ, ಬೊಜ್ಜು, ದಮ್ಮು, ಎದುರುಸಿರು, ಅಸ್ತಮಾ, ಥೈರಾಯ್ಡ್, ಕೀಲು ನೋವು, ಸಕ್ಕರೆ ಕಾಯಿಲೆಗೆ ಸೂಕ್ತ ಚಿಕಿತ್ಸೆ ನೀಡಬಲ್ಲ ತಜ್ಞ ವೈದ್ಯರಾಗಿದ್ದು, ಇವರನ್ನು ಭೇಟಿ ಮಾಡಿ ಹಾರ್ಟ್ ಅಟ್ಯಾಕ್ದಿಂದ ಪಾರಾಗುವಂತೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಸವೇಶ್ವರ ಸರ್ಕಲ್ ಹತ್ತಿರ doctor Rajendra Galgali, mobile number seven zero double two eight one double zero one ಹಾಗೂ eight seven double two six four nine two zero three ಸಂಪರ್ಕಿಸಿ.